ನಮಸ್ಕಾರ, ಪಯಸ್ವಿನಿ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ರುಚಿ ರುಚಿಯಾದ ಕಜ್ಜಾಯ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ಕಜ್ಜಾಯ ಮಾಡುವಂತಹ ವಿಧಾನವನ್ನು ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ಈ ವಿಡಿಯೋನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ, ಹಾಗಾದರೆ ರುಚಿ ರುಚಿಯಾದ ಕಜ್ಜಾಯ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ 2 ಲೋಟ ಅಥವಾ 2 ಪಾವಷ್ಟು, ಈ ಲೋಟದಲ್ಲಿ 2 ಲೋಟ ತೊಗೊಂಡಿದ್ದೀನಿ ನಾನು. 2 ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ನಾನು ನೀರಲ್ಲಿ ಚೆನ್ನಾಗಿ ತೊಳೆದು ಇಟ್ಕೊತಾ ಇದ್ದೀನಿ. 2 ಸತಿ 3 ಸತಿ ತೊಳೆದು ಅದಾದಮೇಲೆ ಮತ್ತೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ 12 ಗಂಟೆಗಳ ಕಾಲ ಇದನ್ನು ನೆನೆಯೋಕ್ಕೆ ಇಡಬೇಕಾಗತ್ತೆ. ಈಗ 12 ಗಂಟೆಗಳ ಕಾಲ ನೆನೆಸಿದ್ದೆ ನಾನು ಅಕ್ಕಿನ. ಈ ಅಕ್ಕಿನ ನಾನಿಲ್ಲಿ ಸೋರಿಸಿ ಇಟ್ಕೋತಾ ಇದ್ದೀನಿ. ನೀರೆಲ್ಲ ಹೋಗಿ ಕಂಪ್ಲೀಟಾಗಿ ಡ್ರೈ ಆಗಬೇಕಾಗತ್ತೆ. ಹಾಗಾಗಿ ಒಂದು ಬಟ್ಟೆ ತಗೊಂಡು ಆ ಬಟ್ಟೆ ಮೇಲೆ ಈ ಥರ ಅಕ್ಕಿನ ನಾವು ಹರಡ್ಕೊಂಡು ಇಡಬೇಕಾಗತ್ತೆ ಸ್ವಲ್ಪ ಹೊತ್ತು. ಯಾಕಂದರೆ ಆ ಬಟ್ಟೆ ನೀರನ್ನೆಲ್ಲ ಎಳ್ಕೊಬೇಕು. ಹಾಗಾಗಿ ನೋಡ್ತಾ ಇರ್ಬೋದು ಎಷ್ಟು ತೇವಾಂಶ ಇದೆ ಇದರಲ್ಲಿ ಅಂತ, ಇದೆಲ್ಲ ಹೋಗಬೇಕಾಗತ್ತೆ. ಹಾಗಾಗಿ ನಾನು ಹರಡ್ಕೊಂಡಿಟ್ಟಿದ್ದೀನಿ. ನಾವು ಈ ಥರ ಅಕ್ಕಿನ ಹರಡೋಕ್ಕೆ ಬಿಟ್ಟು ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ 4 ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಒಂದು ಲೋಟದಲ್ಲಿ, ಅಂದರೆ ಚಿಕ್ಕ ಲೋಟ, ಟೀ ಲೋಟದಲ್ಲಿ ನಾನು 1.5 ಲೋಟದಷ್ಟು ನೀರನ್ನು ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. 2 ಲೋಟ ಅಕ್ಕಿಗೆ 4 ಅಚ್ಚು ಬೆಲ್ಲ, ಅಂದರೆ 1 ಲೋಟ ಅಕ್ಕಿಗೆ 2 ಅಚ್ಚು ಬೆಲ್ಲದಂತೆ ತೊಗೊಂಡಿದ್ದೀನಿ. ಹಾಗೆ 1.5 ಲೋಟ ನೀರನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡ್ತಿರ್ಬೋದು ಅಕ್ಕಿನಲ್ಲಿರೋ ತೇವಾಂಶ ಎಲ್ಲ ಹೋಗಿದೆ. ಈಗ ಇದನ್ನು ಸ್ವಲ್ಪ ಸ್ವಲ್ಪನೇ ಜಾರ್ಗೆ ಹಾಕ್ಕೊಂಡು ಇದನ್ನು ಪೌಡರ್ ಮಾಡ್ಕೊಬೇಕಾಗತ್ತೆ ಮಿಕ್ಸಿನಲ್ಲಿ. ಹಾಗೆ ನಾವು ತುಂಬ ನುಣ್ಣಗೆ ರುಬ್ಕೊಬೇಕು ಪೌಡರ್ನ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿ ನಾನು ರುಬ್ಕೋತಿದ್ದೀನಿ. ಈಗ ರುಬ್ಕೊಂಡಿದ್ದೀನಿ ನಾನು. ಇದು ಆ್ಯಕ್ಚುಲಿ ಫೈನ್ ಪೌಡರ್ ಆಗಿರಲ್ಲ, ಇದನ್ನು ನಾವು ಜರಡಿ ಆಡ್ಕೊಬೇಕು. ನಾನೀಗ ಇಲ್ಲಿ ಇದನ್ನು ಈ ರುಬ್ಕೊಂಡಿರುವಂತಹ ಅಕ್ಕಿನ ಜರಡಿ ಆಡ್ಕೋತಿದ್ದೀನಿ. ಜರಡಿ ಆಡ್ಕೊಂಡಾಗ ತುಂಬ ನುಣ್ಣಗೆ ಸಿಗುತ್ತೆ ನಮಗೆ ಹಿಟ್ಟು. ಹಾಗಾಗಿ ಜರಡಿ ಆಡಿಕೊಂಡು ಮತ್ತೆ ಏನು ತರಿ ತರಿ ಇರೋವಂಥದ್ದು ಅಥವಾ ಅಕ್ಕಿ ನುಚ್ಚು ಏನು ಸಿಗುತ್ತೆ ಅದನ್ನು ಕೂಡ ಮತ್ತೆ ಮಿಕ್ಸಿ ಜಾರಿಗೇ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ನಾವು ರುಬ್ಬಬೇಕಾಗತ್ತೆ. ಹಾಗೆ ಇಲ್ಲಿ ಜರಡಿ ಆಡ್ಕೊಂಡಿರೋ ಹಿಟ್ಟೇನಿತ್ತಲ್ವ ಈ ಪಾತ್ರೆಯಲ್ಲಿ, ಅದನ್ನು ಕೂಡ ಹಾಗೆ ಬಿಡಬಾರ್ದು, ಲೂಸಾಗಿ ಇರಲಿಕ್ಕೆ ನಾವು ಕೈಯಲ್ಲಿ ಪ್ರೆಸ್ ಮಾಡಿ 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 ಟೈಟಾಗಿ ಅದನ್ನು ಪ್ರೆಸ್ ಮಾಡಿ ಇಟ್ಕೊಬೇಕಾಗತ್ತೆ. ಈ ಥರ ಪ್ರೆಸ್ ಮಾಡಿ ನಾನು ಸೈಡಲ್ಲಿ ಇಟ್ಕೊತೀನಿ. ಹಾಗೆ ಉಳಿದಿರೋಂತಹ ತರಿನೂ ಕೂಡ ನಾನು ನುಣ್ಣಗೆ ರುಬ್ಬಿ ಜರಡಿ ಆಡ್ಕೊತೀನಿ. ಕಂಪ್ಲೀಟಾಗಿ ಎಲ್ಲ ಹಿಟ್ಟನ್ನು ಜರಡಿ ಆಡ್ಕೊಂಡಾದಮೇಲೆ ಈ ಥರ ಪ್ರೆಸ್ ಮಾಡಿಕೊಂಡು ನಾವು ನೀಟಾಗಿ ಅದನ್ನು ಒಂದು ಬಟ್ಟೆ ಮುಚ್ಚಿ ಇಟ್ಕೊಬೇಕಾಗತ್ತೆ. ಪಾಕ ತೆಗೆಯೋವರೆಗೆ ನಾವು ಹೀಗೆ ಇಡಬೇಕು ಈ ಒಂದು ಹಿಟ್ಟನ್ನು. ನಾನಿಲ್ಲಿ ಆಲ್ರೆಡಿ ನೀರು ಹಾಕಿ ನೆನೆಸಿದ್ದೆ ಬೆಲ್ಲನ. ಈಗ ನಾನು ಇದನ್ನು ಸ್ವಲ್ಪ ಕುದಿಸ್ಕೊಂಡು ಆ ಬೆಲ್ಲ ಕರ್ಗದ ಮೇಲೆ ಅದನ್ನು ಸೋಸಿ ಇಟ್ಕೊತೀನಿ. ಯಾಕಂದರೆ ಅದರಲ್ಲಿ ಡಸ್ಟ್ ಎಲ್ಲ ಇರುತ್ತೆ ಅಲ್ವಾ, ಅದು ಹೋಗಬೇಕು. ಈಗ ಇದಾಗಿದೆ. ಸ್ಟವ್ ಆಫ್ ಮಾಡಿಕೊಂಡು ನಾನು ಇದನ್ನು ಸೋಸ್ಕೊತೀನಿ. ಸೋಸ್ಕೊಂಡಾದಮೇಲೆ ಅದನ್ನು ನಾನೀಗ ಮತ್ತೆ ಒಲೆ ಮೇಲೆ ಇಟ್ಕೊಂಡು ಪಾಕ ಬರೋ ಹಾಗೆ ಕುದಿಸ್ಕೊಬೇಕಾಗತ್ತೆ. ಇದನ್ನು ಕಜ್ಜಾಯ ಮಾಡುವಾಗ ನಾವು ಪಾಕ ಹೇಗೆ ತೆಗಿತೀವಿ ಅದೇನೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ಒಂದು ಪಾಕ ತೆಗೆಯುವಾಗ ನಾವು ಪಾಕ ತೆಗೆಯೋ ಹದಾನ ಚೆಕ್ ಮಾಡೋದಕ್ಕೆ ಒಂದು ತಟ್ಟೆನಲ್ಲಿ ನೀರಿಟ್ಕೊಂಡು ಆ ನೀರಿಗೆ ಸ್ವಲ್ಪ ಪಾಕನ ಹಾಕಿ ಹದ ಚೆಕ್ ಮಾಡಬೇಕಾಗತ್ತೆ. ಅದು ಹೇಗೆ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು, ತಟ್ಟೆಗೆ ನಾನು ಪಾಕ ಹಾಕಿದೆ, ಹಾಕಿದ ತಕ್ಷಣ ಅದು ಹರಡ್ಕೊಂಡ್ಬಿಡ್ತು. ಆ ಥರ ಆದರೆ ಪಾಕ ಬಂದಿಲ್ಲ ಅಂತ. ನಾವು ತಟ್ಟೆಗೆ ಈ ಪಾಕನ ಹಾಕಿದಾಗ ಅದು ಹರಡ್ಕೊಳ್ದೆ ಒಂದು ಕಡೆ ಕೂತ್ಕೋಬೇಕು, ಆವಾಗ ಪಾಕ ಪರ್ಫೆಕ್ಟಾಗಿ ಬಂದಿದೆ ಅಂತ. ಆ ಪಾಕ ರೆಡಿ ಆಗೋವರೆಗೆ ನಾನಿಲ್ಲಿ ಅಕ್ಕಿ ಹಿಟ್ಟು ಜೊತೆ ಅರ್ಧ ಕಪ್ಪಷ್ಟು ಎಳ್ಳು, ಅರ್ಧ ಕಪ್ಪಷ್ಟು ಕೊಬ್ಬರಿನ ಆ್ಯಡ್ ಮಾಡಿ ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಯಾಕಂದರೆ ಗಂಟುಗಳಾಗೋದಿಲ್ಲ, ಗಂಟುಗಳಿಲ್ದೇ ನೀಟಾಗಿ ನಾವು ಪಾಕ ತೆಕ್ಕೊಬೋದು ಕಜ್ಜಾಯಕ್ಕೆ. ಹಾಗಾಗಿ ನೋಡ್ತಾ ಇರ್ಬೋದು, ಈಗ 50% ರೆಡಿಯಾಗಿದೆ ಪಾಕ. ಇನ್ನೂ ಸ್ವಲ್ಪ ಬರಬೇಕು, ಇನ್ನೊಂದು ಸ್ವಲ್ಪ ಕುದಿಸ್ಕೋತೀನಿ. ಓಕೆ, ಈಗ ನೋಡ್ತಾ ಇರ್ಬೋದು ಅಲ್ವಾ, ಕಲರು ತುಂಬ ಡಾರ್ಕಾಗಿ ಬಂದಿದೆ. ಹಾಗೆ ಹಾಕಿದ ತಕ್ಷಣ ಹರಡ್ಕೊಳ್ಳಿಲ್ಲ ಅದು. ಈ ಹದ ಬಂದಮೇಲೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡು ನಾವು ತಿರ್ವ್ಕೊಬೇಕಾಗುತ್ತೆ. ಇನ್ ಕೇಸ್ ಫಾಸ್ಟಾಗಿ ನಮ್ಮ ಕೈಯಲ್ಲಿ ಹಾಕೋಕ್ಕಾಗಲ್ಲ ಅಂದರೆ ಯಾರ್ದಾದ್ರೂ ಹೆಲ್ಪ್ ತೊಗೊಂಡು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡಿಸ್ಕೊತ ನಾವು ತಿರ್ಕೋಬೋದು. ಹಾಗೆ ಇದರಲ್ಲಿ ನಾನು ಕೊಬ್ಬರಿನ ಆ್ಯಡ್ ಮಾಡಿದ್ದೀನಿ. ಕೊಬ್ಬರಿ ಆ್ಯಡ್ ಮಾಡಿರೋದ್ರಿಂದ ಈ ಒಂದು ಕಜ್ಜಾಯ ಸಾಫ್ಟು ಆಗಲ್ಲ ಕಂಪ್ಲೀಟಾಗಿ, ಹಾಗೆ ತುಂಬ ಹಾರ್ಡು ಬರಲ್ಲ, ಮೀಡಿಯಮ್ ಆಗಿರುತ್ತೆ. ಅಂದರೆ ತಿಂತಾಯಿದ್ರೆ ಸ್ವಲ್ಪ ಸಾಫ್ಟು ಇರುತ್ತೆ, ಹಾಗೆ ಗರಿ ಗರಿಯಾಗೂ ಇರುತ್ತೆ, ತುಂಬ ಟೇಸ್ಟಾಗಿ ಬರುತ್ತೆ. ಹಾಗಾಗಿ ಈ ಒಂದು ಕೊಬ್ಬರಿನ ನಾವು ಆ್ಯಡ್ ಮಾಡ್ಕೊಬೇಕಾಗತ್ತೆ.
ಈಗ ಆಗಿದೆ, ಪಾಕ ಕಂಪ್ಲೀಟಾಗಿ ರೆಡಿಯಾಗಿದೆ. ನಾನೀಗ ಇದಕ್ಕೆ ಆಯಿಲ್ನ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕುಕ್ಕಿಂಗ್ ಆಯಿಲ್ನ ಕೂಡ ನಾವು ಆ್ಯಡ್ ಮಾಡ್ಕೊಬೇಕಾಗತ್ತೆ, ಇಲ್ಲಾಂದರೆ ನಾವು ಇದನ್ನು ಕಜ್ಜಾಯ ತಟ್ಕೊಳ್ಳುವಾಗ ಅದು ಬಿರ್ಕಲ್ ಬರೋ ಥರ ಆಗ್ಬಿಡುತ್ತೆ, ಸೈಡಲ್ಲೆಲ್ಲ ಬಿರ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಎಣ್ಣೆನ ಕೂಡ ನಾವು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಬೇಕು. ಹಾಗೆ ಈ ಒಂದು ಪಾಕನ ನಾನು ಇಮಿಡಿಯೇಟಾಗಿ ಮಾಡ್ತಾ ಇಲ್ಲ, ಕಜ್ಜಾಯ ತಟ್ತಾ ಇಲ್ಲ. ಈ ಪಾಕನ ನಾನು ಏನು ಮಾಡ್ತೀನಿ ಅಂದರೆ ಓವರ್ ನೈಟ್ ಬಿಡ್ತೀನಿ. ಓವರ್ ನೈಟ್ ಇಟ್ಟು ಮಾರ್ನಿಂಗ್ ನಾನು ಇದನ್ನು ಕಜ್ಜಾಯ ಮಾಡ್ಕೋತೀನಿ. ಅಂದರೆ ಅಕ್ಕಿನ ನಾನು ಮಾರ್ನಿಂಗ್ 7 ಗಂಟೆಗೆ ನೆನೆಸಿದ್ದೆ, ಈವ್ನಿಂಗ್ 7 ಗಂಟೆಗೆ ಅದನ್ನು ಸೋರು ಹಾಕಿದೆ. ಅಲ್ಲಿಗೆ 12 ಅವರ್ ಅದು ನೆಂದಿದೆ ಅಕ್ಕಿ. ಹಾಗೆ ಅದಾದಮೇಲೆ ಪಾಕ ತೆಗೆದಿದ್ದು ಸಂಜೆ ಆಲ್ಮೋಸ್ಟ್ ಒಂದು 8 ಗಂಟೆ ಅಷ್ಟಕ್ಕೆ ನಾನು ರಾತ್ರಿ ಪಾಕ ತೆಗೆದಿದ್ದು. ಅದನ್ನು ನಾನು ಬೆಳಿಗ್ಗೆವರೆಗೂ ಹಾಗೆ ಇಟ್ಟಿದ್ದೆ. ಬೆಳಗ್ಗೆವರೆಗೂ ಬಿಟ್ಟು ಅದಾದಮೇಲೆ ನಾನು ಕಜ್ಜಾಯ ಮಾಡಿದ್ದೀನಿ. ಆ ಥರ ತಂಗಿಸಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇಮಿಡಿಯೇಟಾಗಿ ಇಲ್ಲಿ ಕಜ್ಜಾಯ ಮಾಡ್ತಾಯಿಲ್ಲ. ಈಗ ಈ ಥರ ಜಾಸ್ತಿ ಆಯಿಲ್ ಹಾಕಿ ಅದನ್ನು ಕಜ್ಜಾಯದ ಹಿಟ್ಟನ್ನು ನಾವು ಮುಚ್ಚಿ ಓವರ್ ನೈಟ್ ಹಾಗೆ ಬಿಡಬೇಕಾಗತ್ತೆ. ಓವರ್ ನೈಟ್ ನಾನು ಹಾಗೆ ಬಿಟ್ಟಿದ್ದೆ. ಅದಾದಮೇಲೆ ನಾನು ಬೆಳಿಗ್ಗೆ ಇದನ್ನು ತಗೊಂಡು ಮಾರ್ನಿಂಗ್ ನಾನು ಈ ಕಜ್ಜಾಯನ ಬೇಯಿಸ್ಕೊತಾ ಇದ್ದೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡಿಕೊಂಡು ಕಜ್ಜಾಯನ ತಟ್ಕೊಂಡು ಮಧ್ಯದಲ್ಲಿ ಹೋಲ್ ಮಾಡಿ ನಾನು ಈ ಕಜ್ಜಾಯನ ಬೇಯಿಸ್ಕೋತೀನಿ. ಮಧ್ಯದಲ್ಲಿ ಹೋಲ್ ಮಾಡಿದ್ರೆ ಆಗ ತುಂಬ ನೀಟಾಗಿ ಬೇಯುತ್ತೆ ಕಜ್ಜಾಯ. ಹಾಗೆ ಈ ಒಂದು ಹಿಟ್ಟನ್ನು ನಾವು ವಾರಗಟ್ಟಲೆ ಇಟ್ಕೊಂಡು ಸ್ಟೋರ್ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಬೇಯಿಸ್ಕೊಂಡೇ ತಿನ್ಬೋದು. ತುಂಬಾ ಚೆನ್ನಾಗಾಗತ್ತೆ. ಹಾಗೆ ಬೇಗನೂ ಕೆಡಲ್ಲ ಈ ಹಿಟ್ಟು. ನಾನಿಲ್ಲಿ ಎಣ್ಣೆಯಲ್ಲಿ ಕಜ್ಜಾಯನ ಫ್ರೈ ಮಾಡ್ತಾಯಿದ್ದೀನಿ. ಡೀಪ್ ಫ್ರೈ ಮಾಡ್ಕೋಬೇಕು. ಹಾಗೆ ಒಂದು ಕಜ್ಜಾಯ ಬಿಟ್ಟ ಮೇಲೆ ಅದು ಮೇಲೆ ಬರೋವರೆಗೂ ಕಾಯ್ಕೊಂಡು ನೆಕ್ಸ್ಟ್ ಇನ್ನೊಂದು ಕಜ್ಜಾಯನ ಬಿಟ್ಕೊಬೇಕು. ಇಲ್ಲ ಅಂದರೆ ಅದು ಅಂಟ್ಕೊಂಡ್ಬಿಡುತ್ತೆ ಒಂದಕ್ಕೊಂದು. ಹಾಗಾಗಿ ಒಂದು ಕಜ್ಜಾಯ ಹಾಕಿದ್ಮೇಲೆ ಅದು ಮೇಲೆ ಬರೋವರೆಗೂ ವೆಯ್ಟ್ ಮಾಡಿ ಮತ್ತೊಂದು ಕಜ್ಜಾಯನ ಹಾಕ್ಕೊಂಡು ಬೇಯಿಸ್ಕೊಬೇಕಾಗತ್ತೆ. ಎರಡೂ ಸೈಡು ನಾನು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಈಗ ರುಚಿ ರುಚಿಯಾದಂತಹ ಕಜ್ಜಾಯ, ಬಿಸಿ ಬಿಸಿ ಕಜ್ಜಾಯ ರೆಡಿಯಾಗಿದೆ. ನಾನಿದನ್ನು ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ, ಹಾಗೆಯೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹಾಗೆ ಮಧ್ಯದಲ್ಲಿ ಹೋಲ್ ಮಾಡಿರೋದ್ರಿಂದ ನೀಟಾಗಿ ಎಲ್ಲ ಕಡೆಯೂ ಬೆಂದಿದೆ ಈ ಕಜ್ಜಾಯ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಸಾಫ್ಟಾಗೂ ಇರುತ್ತೆ, ಪ್ಲಸ್ ಕ್ರಿಸ್ಪಿಯಾಗೂ ಇರುತ್ತೆ. ಇದನ್ನು ಪಾಯಸದ ಜೊತೆನೂ ತಿನ್ಬೋದು, ಬಟ್ ಇದು ಸ್ವಲ್ಪ ಕ್ರಿಸ್ಪಿನೆಸ್ಸು ಇರೋದ್ರಿಂದ ಹಾಗೆ ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ರೆಸಿಪಿನ ನೀವು ಖಂಡಿತ ನಾನು ತೋರಿಸಿರುವಂತಹ ವಿಧಾನದಲ್ಲಿ ಮಾಡಿ ನೋಡಿ, ನಿಮಗಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ನಾನಿಲ್ಲಿ ಕೊಬ್ಬರಿನ ಆ್ಯಡ್ ಮಾಡಿದ್ದೀನಿ. ಕೊಬ್ಬರಿ ಆ್ಯಡ್ ಮಾಡಿರೋದ್ರಿಂದನೇ ಇದರಲ್ಲಿ ಕ್ರಿಸ್ಪಿನೆಸ್ಸು ಪ್ಲಸ್ ಸಾಫ್ಟ್ನೆಸ್ ಇರೋದು. ಹಾಗಾಗಿ ಕೊಬ್ಬರಿನ ಸ್ಕಿಪ್ ಮಾಡಬೇಡಿ. ಕೊಬ್ಬರಿ ಸ್ಕಿಪ್ ಮಾಡದೆ ನಾನು ಹೇಳಿರುವಂತಹ ಅಳತೆನಲ್ಲೇ ನೀವು ಕಜ್ಜಾಯನ ಮಾಡಿ, ಖಂಡಿತ ನೀವು ಕೂಡ ಇಷ್ಟಪಟ್ಟು ತಿಂತೀರಾ ಅಂತ ಹೇಳ್ತಾ, ಹಾಗೆಯೇ ಇವತ್ತಿನ ಈ ಒಂದು ರುಚಿ ರುಚಿಯಾದ ಕಜ್ಜಾಯ ರೆಸಿಪಿ ನಿಮಗೆ ಖಂಡಿತ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಹಾಗೆಯೇ ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.
ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಹಾಗಾದರೆ ತಡ ಯಾಕೆ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಆಪ್ಷನ್ ಸೆಲೆಕ್ಟ್ ಮಾಡಿ.